ದೇಶದ ಸೈನಿಕರಿಗೆ ಗೌರವ ಸಲ್ಲಿಸಲು ತ್ರಿರಂಗ ಯಾತ್ರೆ ಮಾಡಲಾಗುತ್ತಿದೆ. ಆಪರೇಷನ್ ಸಿಂಧೂರ ಬಗ್ಗೆ ಕೆಲ ಕಾಂಗ್ರೆಸ್ನವರು ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಿದ್ದಾರೆ. ಕಾಂಗ್ರೆಸ್ ಅವಧಿಯಲ್ಲಿ ಅನೇಕ ಭಯೋತ್ಪಾದಕರ ಚಟುವಟಿಕೆಗಳು ನಡೆದಿದ್ವು. ಅವಾಗಿನವರೆಗೂ ಇಂತಹ ರಾಜಕೀಯ ಇಚ್ಛಾಶಕ್ತಿ ತೋರಲಿಲ್ಲ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದರು. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಚಿವ ಸಂತೋಷ್ ಲಾಡ್ಗೆ ಫೋಬಿಯಾ ಕಾಡ್ತಿದೆ, ನಾರ್ಕೋಸಿಟಿಕಾ ಪರ್ಸನಾಲಿಟಿಯಿಂದ ಬಳಲುತ್ತಿದ್ದಾರೆ. ದೊಡ್ಡವರ ಬಗ್ಗೆ ಮಾತನಾಡಿದ್ರೆ ತಾನು ದೊಡ್ಡ ವ್ಯಕ್ತಿ ಆಗುತ್ತೇನೆ ಅನ್ನೋ ಭ್ರಮೆಯಲ್ಲಿದ್ದಾರೆ. ಅವರ ಇಲಾಖೆಯಲ್ಲಿ ಅನೇಕ ಭ್ರಷ್ಟಾಚಾರ ಪ್ರಕರಣಗಳು ನಡೆದಿವೆ. ಅವರ ಅವರ ಜಿಲ್ಲೆಯ ರಾಜ್ಯದ ಬಗ್ಗೆ ಮಾತನಾಡಲಿ ಎಂದರು. ಪತ್ರಕರ್ತರು ಕೇಳಿದ್ರೆ ನೀವು ಬಿಜೆಪಿ ಕಾರ್ಯಕರ್ತರ ಅಂತಾರೆ. ಅನೇಕ ಕಾಂಗ್ರೆಸ್ ನಾಯಕರು ಆಪರೇಷನ್ ಸಿಂಧೂರ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮೊದಲು ಕಾಂಗ್ರೆಸ್ ಏನು ಮಾತನಾಡಬೇಕು ಅಂತ ನಿರ್ಧಾರ ಮಾಡಿಕೊಂಡು ಮಾತನಾಡಲಿ. ಕಾಂಗ್ರೆಸ್ನವರು ಆರ್ಮಿ ನಂಬುವುದಿಲ್ಲ, ತಮ್ಮ ವಿರುದ್ಧ ತೀರ್ಪು ಬಂದ್ರೆ ಸುಪ್ರೀಂ ಕೋರ್ಟ್ನ ನಂಬುವುದಿಲ್ಲ. ಕಾಂಗ್ರೆಸ್ ಯಾವಾಗಲೂ ಪಾಕಿಸ್ತಾನ ಭಾಷೆ ಮಾತನಾಡುತ್ತಿದೆ. ಕರ್ನಲ್ ಖುರೇಸಿ ಬಗ್ಗೆ ಬಿಜೆಪಿ ಸಚಿವ ಹೇಳಿಕೆ ವಿಚಾರದಲ್ಲಿ ಅದರ ಬಗ್ಗೆ ಪಕ್ಷ ಸೂಕ್ತ ಕ್ರಮ ಕೈಗೊಂಡಿದೆ ಎಂದು ತಿಳಿಸಿದರು.
ಭಾರತ ಈ ಒಂದು ಭಯೋತ್ಪಾದನೆಯ ವಿರುದ್ಧವಾಗಿ ವಿಶೇಷವಾಗಿ ಪಹಲ್ಗಾಮ್ ಘಟನೆಯ ನಂತರ ಒಂದು ದೊಡ್ಡದಾದಂಥ ಪ್ರತಿಕ್ರಿಯೆ, ಬಲವಾದ ಪ್ರತಿಕ್ರಿಯೆ, ಮರೀಲಿಕ್ಕಾಗಲಾರದಂಥ ಒಂದು ಪ್ರತಿಕ್ರಿಯೆಯನ್ನು ಪಾಕಿಸ್ತಾನಕ್ಕೆ ಕೊಟ್ಟಿದೆ. ಅದರಲ್ಲಿ ನಮ್ಮ ಸೈನ್ಯದ ದೃಢತೆ, ಧೈರ್ಯ ಮತ್ತು ಬಲಿದಾನಕ್ಕೆ ಸಿದ್ಧವಾದಂಥ ಮನಸ್ಥಿತಿ, ಸುಪ್ರೀಂ ಸ್ಯಾಕ್ರಿಫೈಸ್, ಎಲ್ಲ ತ್ಯಾಗಕ್ಕೂ ತಯಾರಾಗ ಆಗಿರುವಂಥ ಒಂದು ಬದ್ಧತೆ, ಇದರ ಕಾರಣದಿಂದ ಅತ್ಯಂತ ಯಶಸ್ವಿಯಾಗಿ ಪಹಲ್ಗಾಮ್ದಲ್ಲಿ ಏನು ಘಟನೆ ನಡೆದಿತ್ತು ಮತ್ತು ಅದಕ್ಕಿಂತ ಮೊದಲು ಕೆಲವು ಸಣ್ಣ ಪುಟ್ಟ ಘಟನೆಗಳು ನಡೆದಿದ್ದು, ಅದರ ವಿರುದ್ಧವಾಗಿ ಭಾರತ ಒಂದು ಪ್ರತಿಕ್ರಿಯೆ ಕೊಟ್ಟಿದೆ ಮತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಪಾಕಿಸ್ತಾನದಲ್ಲಿದ್ದಂಥ ಟೆರರಿಸ್ಟ್ ಹೈಡೌಟ್ಸ್ ಹೈಡೌಟ್ಗಳು ಅಂದರೆ ಭಯೋತ್ಪಾದಕರ ಅಡಗುತಾಣಗಳು, ಭಯೋತ್ಪಾದಕ ಟ್ರೈನಿಂಗ್ ಕ್ಯಾಂಪು, ಭಯೋತ್ಪಾದಕರ ವಸತಿ ಗೃಹಗಳು, ಇವುಗಳನ್ನೆಲ್ಲ ಅತ್ಯಂತ ಟಾರ್ಗೆಟೆಡ್ ಆಗಿ ನಮ್ಮ ಸೈನಿಕರು ನಾಶ ಮಾಡಿದ್ದಾರೆ. ಒಂದು ಬಲವಾದ ಪೆಟ್ಟು ಪಾಕಿಸ್ತಾನಕ್ಕೆ ಇವತ್ತು ಕೊಡಲಾಗಿದೆ. ಪಾಕಿಸ್ತಾನದ ಮೂಲಕವೇ ಈ ಟೆರರಿಸ್ಟ್ ಆಕ್ಟಿಗಳು ನಡೀತಾ ಇದ್ದುದು ಅನ್ನೋದು ಟೆರರಿಸ್ಟ್ಗಳು ಸತ್ತಾಗ, ಟೆರರಿಸ್ಟ್ಗಳ ನಮ್ಮ ದಾಳಿಯಲ್ಲಿ ಸತ್ತಾಗ ಅವರ ಅಂತ್ಯಕ್ರಿಯೆಗೆ, ಅಂತ್ಯ ಸಂಸ್ಕಾರಕ್ಕೆ ಸ್ವತಃ ಪಾಕಿಸ್ತಾನಿ ಮಿಲಿಟರಿ ಅಧಿಕಾರಿಗಳು, ಪಾಕಿಸ್ತಾನಿ ರಾಜಕೀಯ ನಾಯಕರು ಬಂದಿರೋದು ನೋಡಿದ್ರೆ ಯಾವ ರೀತಿ ಪಾಕಿಸ್ತಾನ ಮತ್ತು ಭಯೋತ್ಪಾದಕರು ಒಟ್ಟಿಗಿದ್ದಾರೆ ಅನ್ನೋದು ಭಾಳ ಸ್ಪಷ್ಟ ಆಗ್ತಿತ್ತು. ಹಾಗಾಗಿ ವಿಶ್ವದ ಬಹುತೇಕ ರಾಷ್ಟ್ರಗಳ ಬೆಂಬಲವನ್ನು ನಾವು, ನೈತಿಕ ಬೆಂಬಲವನ್ನು ಪಡೆದು ಪ್ರಥಮ ಬಾರಿಗೆ ಇದಕ್ಕಿಂತ ಭಾಳ ದೊಡ್ಡದಾದಂಥ ಘಟನೆಗಳು ನಡೆದಾಗೂ ಸಹಿತ ಈ ಹಿಂದೆ ಪ್ರತಿಕ್ರಿಯೆ ತೋರಿರಲಿಲ್ಲ. ಆದರೆ ರಾಜಕೀಯ ಇಚ್ಛಾಶಕ್ತಿ ಮತ್ತು ಸೈನ್ಯದ ಒಂದು ಧೈರ್ಯಶಾಲಿ ಪ್ರವೃತ್ತಿಯಿಂದ ಮತ್ತು ನಮ್ಮ ಪೂರಾ ಮಿಲಿಟ್ರಿ ಪಡೆ, ಡಿಫೆನ್ಸ್ ಪಡೆ ಆಧುನೀಕರಣಗೊಂಡಂಥ ಪರಿಣಾಮವಾಗಿ ಇವತ್ತು ಸರಿಯಾದಂಥ ಒಂದು ರಿಪ್ಲೈಯನ್ನು, ಉತ್ತರವನ್ನು ಭಾರತಕ್ಕೆ ಕೊಡಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಆ ಸೈನಿಕರಿಗೆ ಅವರ ಮನೋಬಲವನ್ನು, ಬೆಂಬಲವಾಗಿ ಅವರ ಮನೋಬಲವನ್ನು ಹೆಚ್ಚಿಸಲಿಕ್ಕೆ ನಗರದ ನಾಗರಿಕರು, ಜಿಲ್ಲೆಯ ನಾಗರಿಕರು ಒಟ್ಟಿಗೆ ಸೇರಿ ಇವತ್ತು ಈ ತಿರಂಗ ಯಾತ್ರವನ್ನು ಮಾಡಿ ಸೈನಿಕರೊಂದಿಗೆ ನಾವಿದ್ದೇವೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.